ಸಂಭ್ರಮದ ನಾಗರ ಪಂಚಮಿ ಹಬ್ಬ ಆಚರಣೆ. ದುಬಲಗುಂಡಿಯಲ್ಲಿ ಗ್ರಾಮೀಣ ಭಾಗದ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳು ಆಯೋಜನೆ. ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದಲ್ಲಿ ಮಂಗಳವಾರ ನಾಗರ ಪಂಚಮಿ ಹಬ್ಬ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ದುಬಲಗುಂಡಿ ಗ್ರಾಮದ ಐತಿಹಾಸಿಕ ದೇವಸ್ಥಾನದಲ್ಲಿ ಯುವಕರು ತಂಡೋಪತಂಡವಾಗಿ ಗ್ರಾಮೀಣ ಭಾಗದ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳನ್ನು ಆಯೋಜಿಸಿ ಎಲ್ಲರೂ ಸಾಮೂಹಿಕವಾಗಿ ರಂಜಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ಮನೋರಂಜನೆ ಕಾರ್ಯಕ್ರಮ ಕುರಿತು ಹಲವರು ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ಎಂಬುದನ್ನು ನೀವೇ ನೋಡಿ.
ಹಬ್ಬದ ವಿಶೇಷವಾಗಿ ದುಬಲಗುಂಡಿ ಗ್ರಾಮದಲ್ಲಿ ಇವತ್ತು ಎಲ್ಲ ಯುವಕರು ಸೇರಿಕೊಂಡು ಹಳೆ ಸಂಪ್ರದಾಯದ ಥರ ನಾವು ಇವತ್ತು ಲಿಂಬೆಹಣ್ಣು ಎಸೆಯೋದು ಅಥವಾ ಎಳ್ನೀರು ಎಸೆಯೋದು, ತೆಂಗಿನ ಗುಂಡು, ಮೊಟ್ಟೆ ಎಸೆಯೋದು, ಆಟಗಳನ್ನ ಕಣ್ಣು ಕಟ್ಟಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗಂಟೆ ಹೊಡೆಯುವಂಥ ಆಟಗಳನ್ನ ಇವತ್ತು ನಾವೆಲ್ಲ ನಮ್ಮ ಊರ ಯುವಕರೆಲ್ಲ ಸೇರ್ಕೊಂಡು ಆಟ ಆಡಿದ್ವಿ. ನಮಗೆಲ್ಲ ತುಂಬ ಖುಷಿ ಅನ್ನಿಸ್ತು. ಈ ಊರಲ್ಲಿ ಇದೇ ಥರ ನಾವು ಪ್ರತಿ ವರ್ಷವೂ ಆಡ್ಕೊಂಡು ಬಂದಿದ್ದೀವಿ. ಅದೇ ಥರ ಈ ವರ್ಷವೂ ಆಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಯುವಕರು ಸೇರಿಕೊಂಡು ಎಲ್ಲ ಒಳ್ಳೆ ಊರ ಹಬ್ಬದ ಥರ ಇದೊಂದು ಆಟನ ಚೆನ್ನಾಗಿ ಇದು ಮಾಡ್ಕೊಂಡ್ವಿ.